ಹಾಂ ಸರ್, ಹೇಳಿ ಸರ್.
ಸರ್, ನನ್ನ ಹೆಸರು ಮೊಹಮ್ಮದ್ ಅಸ್ಗರ್ ಪಾಷಾ ಅಂತ. ಹೊನೇನಹಳ್ಳಿ ಗ್ರಾಮ ನಮ್ಮದು, ಸಾಲಿಗ್ರಾಮ ತಾಲೂಕು. ನನ್ನ ತಮ್ಮ ಖಿಜರ್ ಪಾಷಾ ಅಂತ ಏಳನೇ ತಾರೀಕಿಗೆ, ಅದೇ ಈ ಶುಕ್ರವಾರ ಸಂಜೆ ಆರು ಹದಿನೈದಕ್ಕೆ ಅಥವಾ ಈ ಥರ ಹಿಂದೆ ಮುಂದೆ ಕೊಲೆ ಆಗೋಯ್ತು ಸರ್. ಒಂದು ಆ ಮಾಡಿರೋ ಆರೋಪಿ ಹೆಸರು ಏಜಾಜ್ ಸಾದ್ ಅಂತ, ಅವ್ರ ಅಪ್ಪ ಮಕ್ಕಳು ಸರ್, ಸಾಲಿಗ್ರಾಮದವ್ರವರು. ಅವರು ಏನು ದೇಶ ಅವ್ರಿಗೆ ಅಂದರೆ, ನಮ್ಮ ತಮ್ಮ ಏನೋ ಕಮಿಷನ್ಗೆ ಕೆಲಸ ಮಾಡ್ತಿದ್ದಂತೆ. ಸೆಪ್ಟೆಂಬರು ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದೇ ಅವರೇ ಅವರೇ ಹಲ್ಲೆ ಮಾಡಿದರು. ಇದು ಯಾರೀಗ ಈ ಟೀಮ್ ಇದೆ ಈಗ ಹೊಡೆದವ್ರೆ, ಇವರೇ ನನ್ನ ತಮ್ಮನ ಮೇಲೆ ಹಲ್ಲೆ ಮಾಡಿದರು. ನೀನು ದುಡ್ಡು ಕೇಳಂಗಿಲ್ಲ ನಮ್ಮ ಹತ್ರ ಇನ್ನು ಅಂತ, ಎಷ್ಟೋ ದುಡ್ಡು ಕೊಡ್ಬೇಕಂತೆ ನಮ್ಮ ತಮ್ಮನಿಗೆ, ನೀನು ಕೇಳಿದರೆ ನೀನು ಕೊಲೆ ಮಾಡಿಬಿಡ್ತೀವಿ ಅಂತ. ನಮ್ಮ ತಮ್ಮ ಯಾರಿಗಾರು ಹೊಡ್ಕೊ, ಯಾಕೆ ನಿನಗೆ ಹೊಡೆದಿದ್ದು, ಯಾಕೆ ನಿನಗೆ ಹೊಡೆದಿದ್ದು ಅಂತ ಹೇಳಿದಾಗ ನನ್ನ ತಮ್ಮ ಹೇಳ್ಕೊಂಡೇ ಬರ್ತಾ ಇದ್ದ, ಅದಕ್ಕೆ ಹೊಡೆದಿದ್ದು, ನನಗೆ ದುಡ್ಡು ಕೊಡಬೇಕು ದುಡ್ಡು ಕೊಡಬೇಕು ಅಂತ. ಅದಕ್ಕೆ ಧಮಕಿ ಹಾಕ್ತಾ ಇದ್ರು. ಇದೇನಾಗಿದೆ, ಇಪ್ಪತ್ತ್ಮೂ ಸೆಪ್ಟೆಂಬರು ಹದಿಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ತಮ್ಮ ತಗೊ ನಾನು ಎಲ್ಲ ಹೋಗಿ ಸಾಲಿಗ್ರಾಮ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ ಸರ್. ನಾವು ಸಾಲಿಗ್ರಾಮ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಮಾಡಿದಾಗ ಅವರು ಸ್ವಲ್ಪ ಅವನಿಗೆ ಬುದ್ಧಿ ಕಲಿಸಿದ್ರೆ ಆವಾಗ ಈಗ ಇವತ್ತು ನಮ್ಮ ತಮ್ಮ ಸಾಯ್ತಿದ್ದಿಲ್ಲ ಸರ್. ಒಂದು ಜೀವ ನಾವು ಕಳ್ಕೊಂಡು ನಾನು ಎಲ್ಲ ನಾವು ಅವ್ರ ಅವ್ರ ಮೇಲೆ ನಂಬ್ಕೊಂಡಿರೋದು ಸರ್. ನಾವು ಈಗ ಚಿಕ್ಕ ಚಿಕ್ಕ ಮಕ್ಕಳು, ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತ ಗಿರಿಯವನಿದ್ದಾರೆ, ಆರನೇ ಕ್ಲಾಸ್ ಅವನು ಅವನು ನಾನು ಹೋಗಿ ಜಡ್ಜ್ ಆಗ್ಬಿಟ್ಟು ನ್ಯಾಯ ಕೊಡಿಸ್ತೀನಿ ನಮ್ಮ ಅಪ್ಪನಿಗೆ ಅಂತ ಹೋಗ್ಬಿಟ್ಟಲ್ಲ ಸರ್. ಹಾಸ್ಟೆಲಲ್ಲಿ ಓದ್ತಾ ಇರೋದು, ಅಬ್ದುಲ್ ಕಲಾಂ ಹಾಸ್ಟೆಲಲ್ಲಿ ನಂಜನಗೂಡಲ್ಲಿ. ನಂಜನಗೂಡಿಗೆ ಹೋಗ್ಬಿಟ್ಟು ಹೇಳಿದ್ರು ನಮ್ಮ ಅಪ್ಪನ ಜಡ್ಜ್ ಹೊಡ್ಕೊಂಡು ಯಾವಾಗ ಅವ್ನು ಜಡ್ಜ್ ಆಗೋದು? ಆ ಗಂಟ ನಾವು ಬದುಕ್ತೀವ? ಆ ಗಂಟ ಅವನು ಬದುಕ್ತೇವ ಸರ್ ನಾವು? ಇವನಿಗೆ ಹಂಗೆ ಸರ್ ನೋಡ್ಕೊಳ್ಳೋದು? ಇವನು ನನ್ನ ಮೇಲೆ ಬಂದು ಡಿಪೆಂಡ್ ಆಗ್ಬಿಟ್ಟವನೇ. ನಮ್ಮದು ಏನು ಬದುಕು, ನಮ್ದು ಏನು ಚೆನ್ನಾಗಿ ಎಲ್ಲ ನಮ್ಮ ತಮ್ಮನೇ ನೋಡ್ಕೋತಿದ್ದು ನಮ್ಮ ಬದುಕು. ನಾನು ಎಲ್ಲ ನಿಮಗೆ ನೋಡ್ಕೋತೀನಿ ಅಂದ್ಕೊಂಡು ಇವತ್ತಿಲ್ಲ ಸರ್, ನಮಗೆ ನೋಡ್ಕೊಳ್ಳೋರು ಯಾರೂ ಇಲ್ಲ ಸರ್, ಯಾರೂ ಇಲ್ದಂಗೆ.
ಹ್ಞೂ ಹಾಂ ಹತ್ತು ವರ್ಷ ಗ್ರಾಮ ಪಂಚಾಯ್ತಿಲಿ ಅಧ್ಯಕ್ಷ ಸದಸ್ಯರಾಗಿದ್ದೆ ಸರ್.
ಓಕೆ ಸರ್.
ಭಾರಿ ಒಳ್ಳೆಯ ಜನ, ಬಡವ್ರಿಗೆಲ್ಲ ಭಾರಿ ಸಪೋರ್ಟು. ಅಂಥವ್ರನ್ನ ಇವ್ರು ಕೊಲೆ ಮಾಡ್ಯಾರ. ಇದು ಯಾಲೇ ಮೂರನೇ ಸರಿ ಗಲಾಟೆ ಇದು, ಮೂರನೇ ಸರಿಗೆ ಕೊಲೆ ಮಾಡ್ಯಾರ ಅವರು. ಅವ್ರನ್ನ ಭಾರಿ ಶಿಕ್ಷೆ ಕೊಡಬೇಕು ಬುದ್ಧಿ ನೀವು.
ಯಾವ ರೀತಿ ಸ್ಪಂದಿಸ್ತಾ ಇದ್ರು ಜನಗಳಿಗೆ?
ಹಾಂ, ಯಾವ ಥರ ಅಂದರು ಮಂಡಲ ಪಂಚಾಯ್ತಿಲಿ ಏನು ಸೌಲಭ್ಯ ಇರಲಿ ಏನಿರಲಿ, ಜನಗಳು ನ್ಯಾಯ ನಿಗದಿ ಕೇಸಿನ ಪಾಸಿನ ಎಲ್ಲಿ ಗಂಟೆ ಆಗಲಿ ಹೋಗೋರು.
ಹ್ಞೂ ಹ್ಞೂ
ಜ ರೈತ್ರಿಗೆ ಭಾರಿ ಸಪೋರ್ಟು,
ಒಳ್ಳೆ ಹೆಲ್ಪ್ ಮಾಡ್ತೀರ ಹಂಗಾರೆ.
ಭಾರಿ ಹೆಲ್ಪು.
ಹಾಂ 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 ನೀವು ಅವ್ರು ಯಾವ ಥರ ನೋಡ್ಕೋತೀರ ನಿಮ್ಮನ್ನ ಬಂದಾಗ?
ನಮ್ಮೂರಲ್ಲಿ ಇಂಥ ಜನ ಯಾರೂ ಇಲ್ಲ. ಹಾಂ ಹಾಂ ಅವರು ನನಗೆ ನಮ್ಮ ಕಂಡರೆ ನಮ್ಮ ಜನನೇ ಆಗಲಿ ಯಾರನ್ನೇ ಆಗಲಿ ಭಾರಿ ನಮ್ಮ ಮನೆಯಲ್ಲಿ ಅಂದರೆ ಯಾರನ್ನೇ ನ್ಯಾಯ ಆದರೂ ಬಿಟ್ಟು ಕೊಡ್ತಿಲ್ಲ.
ಹಾಂ ಹಾಂ ಹಾಂ.
ಹ್ಮ್, ಒಳ್ಳೆ ಕೆಲಸ ಮಾಡ್ತಿದ್ರು ಹಂಗಾರೆ.
ಭಾರಿ ಒಳ್ಳೆಯ ಜನ, ಹಾಂ, ಜನಕ್ಕಾಗಿ ಭಾರಿ ಸಂಬಿದಿರೋ ಜನ.
ಜನಗಳ ಪರವಾಗಿ ಕೆಲಸ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಅಂಥವ್ರನ್ನೇ ತೆಗೆದವರು ಇವರು, ಬೇರೆಯವ್ರು ಬಿಡ್ತಾರೆ ಇವರು.
ಹ್ಮ್ ಹ್ಮ್
ಇವರೆಲ್ಲ ಮೂರಾಣಿ ಇವರು ಲಾವಣ್ಯ ಅಂತ ಇದ್ದ, ಲಾವಣ್ಯ ಅಂತ ಕೂಲಿ ಮಾಡೋ ಜನ ಇವರು.
ಹ್ಮ್ ಹ್ಮ್ ಹ್ಮ್
ಇವರು ಅಂಥ ಜನಕ್ಕೆ ಇಂಥ ಜನಕ್ಕೆ ಕೊಲೆ ಮಾಡಿದ ಮೇಲೆ ಇವ್ರ ತಂದೆ ತಾಯಿ ಇವರೆಲ್ಲ ಜೀತ ಮಾಡಿದ್ರು.
ಹ್ಮ್
ಬ ಲಾವಣ್ಯ ಅಂತ ಇದ್ದ ಅಲ್ಲಿ ಲೈಟ್ ಆಫೀಸಲ್ಲಿ ಕಂಟ್ರಾಕ್ಟು ಚಿಂಚಿಕಟ್ಟೆಲಿ ಅಲ್ಲೇ ಲೈಟ್ ಹಾಕ್ಕೊಂಡು ಜೀವನ ಮಾಡಿದ್ರು ಇವರು. ಕೂಲಿ ಮಾಡಿದವರು ಈ ಥರ ಇವ್ರ ಮೇಲೆ ಸವಾಲು ಮಾಡಿದ್ರು.
ಕೆಲವೊಂದು ಒಳ್ಳೆ ವ್ಯಕ್ತಿ ಇವಾಗ ಕಳ್ಕೊಬಿಟ್ರಿ ಕೆಲಸ, ಊರಿನ ಕೆಲಸ.
ಹಾಂ, ಎಲ್ಲ ಇಲ್ಲ ಇಂಥ ಜನ ಇಲ್ಲ ಇಲ್ಲಿ ಇನ್ನು.
ಕೆಲವೊಂದ್ ಕಡೆ ತುಂಬಾ ನೋವಾಗ್ತಿದ್ಯಾ?
ಹ್ಞೂ,
ಬೇಜಾರಾಗ್ತಿದೆ ಅಂತ.
ಬೇಜಾರು ಭಾರಿ
ಒಳ್ಳೆ ಒಳ್ಳೆ ವ್ಯಕ್ತಿ ಹಂಗಾರೆ ಊರಲ್ಲಿ.
ಭಾರಿ ಭಾರಿ ಒಳ್ಳೆ ಜನ.
ಹಾ ಹಾ.
ಹೇಳಿ ಅಂಥವ್ರಿಗೆ ಸೈ.
ನಿಮ್ಮ ಹೆಸರುಗಳೇ?
ನಮ್ಮೊಬ್ಬರಿಗೆ ಅಲ್ಲ, ನಮ್ಮೊಬ್ಬರಿಗೆಲ್ಲ ಎಲ್ಲ ಇಡೀ ಊರಿಗೆ ಒಳ್ಳೇದು ಮಾಡೋರು.
ಹ್ಮ್ ಹ್ಮ್ ಎಲ್ಲಾರು ಎಲ್ಲಾ ಜಾತಿಯವ್ರಿಗೂ.
ಎಲ್ಲರಿಗೂ, ಯಾವ ಜಾತಿ ಈ ಜಾತಿ ಅಂತಲ್ಲ, ಇಡೀ ನಮ್ಮೂರಿಗೆ ಒಳ್ಳೆ ಜನ.
ಹ್ಮ್
ಹತ್ತು ವರ್ಷ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದರು.
ಹ್ಮ್ ಹ್ಮ್ ಗ್ರಾಮ
ಎರಡು ಬಾರಿ ಎರಡು ಬಾರಿ ಗೆದ್ದರು, ಇದಕ್ಕೆ ಮೂರನೇ ಬಾರಿ.
ಹ್ಮ್ ಹ್ಮ್ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನ್ಗೆ ರಕ್ಷಣೆ ಇಲ್ಲ ಅಂದ್ರೆ ಸಾಮಾನ್ಯ ಜನರ ಕತೆ.
ಅಂದರೆ ಅದು ಸಾಲಿಗ್ರಾಮ ಟೇಷನು ತೊಗೊಳ್ಳಿಲ್ಲ ಗಮನ ಇದು.
ಹಾ ಹಾ ಹ್ಮ್
ತಿಂಗಳು ಮೌನ ಕಡೆ ತಗೆ ಐತಲ್ಲ, ಆಗ ತಗೊಂಡಿದ್ರೆ ನಮ್ಮ ಸಾಹೇಬರು ಸಾಯಂಗಿಲ್ಲ.
ಹಾ ಹಾ ಹಾ
ಇದು ಸಾಲಿಗ್ರಾಮದಲ್ಲಿ ಕೈವಾಡ ನಡೆದ್ಬಿಟ್ಟು ಇವರ ಮುಗ್ಸೋಕ್ಕೆ ಕಾರಣ ನಮ್ಮ ಸಾಲಿ.
ಹ್ಮ್ ಹಾ ಓಕೆನಾ?
ಇಲ್ಲಿ ಯಾವಾಗಲೂ ನಿಮಗೆ ಬಹಳ ಪ್ರೀತಿ ತೋರಿಸ್ತಾ ಇದ್ರು ನಿಮ್ಮ ತಂದೆ ಜೊತೆಯಿಂದ ಹೇಗೆ ಅನ್ಸುತ್ತೆ?
ಹೌದು ಸರ್. ಸರ್, ಏನಿಲ್ಲ ಸರ್, ನನ್ನ ನೆರಳು ಹೊಂಟೋದ್ರು ಸರ್. ಸಾಲಿಗ್ರಾಮ ಪೊಲೀಸರು ನಿಜ ಆ್ಯಕ್ಷನ್ ತಗೋತಾರೆ, ನಮ್ಮ ಅಪ್ಪ ಹೋಯ್ತಿದ್ದಿಲ್ಲ ಸರ್ ಇವತ್ತು.
ನಿಮ್ಮ ಜೊತೆ ಏನಾದರೂ ಮಾತಾಡ್ತಾ ಇದ್ರಾ ಈ ವಿಚಾರವಾಗಿ, ದುಡ್ಡು ಖರ್ಚು ವಿಚಾರವಾಗಿ ಏನಾದರೂ?
ಸರ್ ಸರ್, ಏನು ಗೊತ್ತಿಲ್ಲ ಸರ್. ಎಸ್ ಎಲ್ ಸಿ ಮುಗಿದ್ಮೇಲೆ ನಾನು ನಾಲ್ಕು ತಿಂಗಳು ಜಮಾತ್ ಅಂತ ಹೋಗಿದ್ದೆ ಅಷ್ಟೇ. ಅದು ಬಂದಮೇಲೆ ಒಂದು ಹದಿನೈದು ದಿವಸ ಜೊತೆಲಿದ್ದರು ಸರ್ ಅಷ್ಟೇ.
ಅಂದ್ರೆ ಏನು ಮಾತಾಡಿಲ್ಲ ನಿಮ್ಮ ತಂದೆ ಈ ವಿಚಾರವಾಗಿ, ಏನೋ ಹಣಕಾಸಿನ ವಿಚಾರ?
ಸರ್, ಇಲ್ಲ ಸರ್.
ಏನೂ ಇಲ್ಲ.
ಈಗ ನೀವೇ ದೊಡ್ಡವರು ಈಗ.
ಹೌದು ಸರ್.
ನಿಮ್ಮ ತಮ್ಮ ಏನು ಮಾಡ್ತಾ ಇರೋದು? ಎಷ್ಟನೇ ಕ್ಲಾಸ್, ಎಷ್ಟು?
ಸರ್, ಸಿಕ್ಸ್ತು, ನಂಜನಗೂಡು ದೊಡ್ಡ ಕಣ್ಯದಲ್ಲಿ ಓದ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್.
ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಓದ್ತಾನೆ ಸಿಕ್ಸ್ತು.
ಸರ್.
ಸರ್, ನನ್ನ ಹೆಸರು ಮೊಹಮ್ಮದ್ ಸುಲ್ತಾನ್ ಎಂ ಕೆ ಅಂತ. ನಮ್ಮ ತೀರ್ಕೊಂಡಿರೋರು ವಿಕ್ಟಿಮ್ ನಮ್ಮ ಚಿಕ್ಕಪ್ಪ, ನಮ್ಮ ತಂದೆಯ ಸ್ವಂತ ತಮ್ಮ. ಇದು ಕ- ಕಳೆದ ವರ್ಷ ಒಂದು ಸತಿ ಇದು ಅಟ್ಯಾಕ್ ಆಗಿತ್ತು ಬಾಣ್ತಮ್ಮನ ಕಟ್ಟೆ, ಅದು ಜಚ್ಚಾಬಿಕ್ಕಿ ಮಜಾರ್ ಅಂತ ಹೇಳ್ತೀವಿ. ಅಲ್ಲಿ ಮೊದಲು ಒಂದು ಸತಿ ಅಟ್ಯಾಕ್ ಆಗಿತ್ತು. ಆಗಲೇ ನಾವು ಹೋಗ್ಬಿಟ್ಟು ಪೊಲೀಸ್ ಅವ್ರ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ವಿ, ಸಾಲಿಗ್ರಾಮ ಪೊಲೀಸ್ ಅವ್ರ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ವಿ, ನಮಗೆ ನ್ಯಾಯ ಕೊಡಿಸಿ ಸರ್, ಈ ಥರ ಅಟ್ಯಾಕ್ ಆಗಿದೆ, ಮಾರಣಾಂತಿಕ ಹಲ್ಲೆ ಆಗಿದೆ. ಅವರೆಲ್ಲ ವೀಡಿಯೋ ಗಿಡಿಯೋ ಎಲ್ಲ ಎವಿಡೆನ್ಸ್ಗಳಿತ್ತು. ಪೊಲೀಸವರು ತಕ್ಕ ಕ್ರಮ ತಗೋಬೋದಿತ್ತು. ಆಗ ಸಾಲಿಗ್ರಾಮ ಸ್ಟೇಷನ್ ಅವ್ರಿಗೆ ಇನ್ನೇನು ಎವಿಡೆನ್ಸ್ ಬೇಕಿತ್ತಿಲ್ಲ. ತಲೆ ಚಚ್ಚೋಗಿ ಇಲ್ಲಿಂದ ರಕ್ತ ಬರ್ತಾಯಿತ್ತು, ಬಟ್ಟೆ ಎಲ್ಲ ರಕ್ತ ಆಗಿತ್ತು, ಎಲ್ಲ ಥರ ಎವಿಡೆನ್ಸ್ಗಳಿತ್ತು. ಎಫ್ ಐ ಆರ್ ಮೂರು ದಿನ ಆದಮೇಲೆ ಮಾಡಿದ್ರು ಅವರು. ಆ ತಕ್ಷಣಕ್ಕೆ ಎಫ್ ಐ ಆರ್ ಮಾಡಿರಲಿಲ್ಲ. ಈ ಪೊಲೀಸ್ ಅವರ ನಿರ್ಲಕ್ಷ್ಯದಿಂದನೇ ಈ ಹತ್ಯೆ ಇವತ್ತಾಗಿದೆ, ಇದು ಸಾವು ಇವತ್ತಾಗಿದೆ. ಅವತ್ತು ಆ ಪೊಲೀಸವರು ಸಾಲಿಗ್ರಾಮದ ಇನ್ಸ್ಪೆಕ್ಟರ್.